ಹೆಸರ.
ಸಮಯದಲ್ಲಿ ನನ್ನೊಂದು ಸಮಯ ವಿಜ್ಞಾಪನೆ.
ಏನಾಗೈತ್ರಿಪ್ಪ?
ಅದಕ್ಕೆ ಮಾಸ್ತರ, ಭೂಮಿ ಮೇಲೆ ಯಾವುದೋ ಸ್ಥಿರವಾಗಿರುವಂತ ವಸ್ತುಗಳಲ್ಲ.
ಹಾ ಹಾ ಏನಾಗೈತ್ರಿಪ್ಪ ಅಲ್ಲಿ? ಅಲ್ಲವೇ ಅಲ್ಲ.
ಹೌದಿಲ್ಲ?
ಹೌದು.
ಈ ಭೂಮಿ ಮೇಲೆ ಹುಟ್ಟಿದಂತ ಮನುಷ್ಯರ ಸು- ಪಶು ಪಕ್ಷಿ ಪ್ರಾಣಿಗಳಾಯ್ತು.
ಏನಾಗೈತ್ರಿಪ್ಪ? ಹಾ ಹಾ ಹೌದು.
ಹೌದಿಲ್ಲ? ಇವು ಯಾವ ಯಾಕಂದ್ರ ಆ, ಇವು ಯಾವ ಸ್ಥಿರವಾಗಿರಂಗಿಲ್ಲ.
ಹೌದು.
ಇರೋ ಮಟ್ಟ ನಾವೇನ್ ಮಾಡ್ಬೇಕಂದ್ರ ನಾವು ಒಳ್ಳೆ ಸಂಸ್ಕಾರ ಇಡ್ಬೇಕ.
ಚೆನ್ನಾಗಿ ಹೌದು.
ಒಳ್ಳೆ ನಡತೆ, ಒಳ್ಳೆ ರೀತಿಗಳಿರ್ಬೇಕಾಗ್ತದ.
ಹೌದು.
ಹೌದಿಲ್ಲ?
ಹಾ ಹಾ ಹೇಳ್ರಿ ಸರ.
ಅದಕ್ಕೆ ತಮ್ಮ ತಾಯಿ ತಂದೆ ದೇವರ ಕೆಲಸ ಮೊದಲು ಪೂಜೆ ಮಾಡ್ಬೇಕಾಗ್ತದ.
ಹೌದು.
ತಾಯಿ ತಂದೆ ಬಿಟ್ಟ ಈ ಭೂಮಿ ಮೇಲೆ
ದೇವರ ಇಲ್ಲವೇ ಇಲ್ಲ.
ಶ್ರೇಷ್ಠವಾದಂತ ದೇವರು ಎಲ್ಲಿ ಇಲ್ಲ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಅಣ್ಣ ಬಸವಣ್ಣವರು ಒಂದು ಸಂದರ್ಭದಲ್ಲಿ
ಹಾ ಹಾ ಏನ್ ಮಾಡಿದ್ರಿಪ್ಪ?
ಕುದುರೆ ಹತ್ಕೊಂಡು ಬರ್ತಾ ಇದ್ರು.
ಹೌದು.
ಬಸವಣ್ಣವರು ಕುದುರೆ ಹತ್ಕೊಂಡು ಬರ್ತಾ ಇದ್ರು.
ಹಾ ಹಾ
ಹರಳ ಏನ್ ಮಾಡಿದ ಅಂದ್ರೆ ಒಂದು ಗುಡ ಗಿಡದ ನೆರಳಿ ಕುಂತು
ಏನ್ ಮಾಡ್ತಿದ್ರಿಪ್ಪ?
ತನ್ನ ಕಾಯಕ ಮಾಡ್ತಾ ಇದ್ದ.
ಹೌದು.
ಹರಳಯ್ಯ ಗಿಡದ ನೆರಳಿ ಕುಂತು ತನ್ನ ಕಾಯಕ ಮಾಡ್ತಾ ಇದ್ದ.
ಹಾ ಹಾ
ಆಗ ಬಸವಣ್ಣವ್ರನ್ನ ನೋಡಿ ತನ್ನ ಕಾಯಕ ಬಿಟ್ಟ ಕೆಲಸನ ಬಸವಣ್ಣವ್ರು ಏನ್ ಮಾಡಿದ್ರು?
ಏನ್ ಮಾಡಿದ್ರಿ?
ಎದ್ದು ನಿಂತು ಆ ಬಸವಣ್ಣವರಿಗೆ ನಮಸ್ಕಾರಗಳನ್ನು ಮಾಡಿದ್ರು.
ಹಾ ಹಾ ಶರಣು ಒಂದು.
ಆಗ ಬಸವಣ್ಣವರು ಹರಳೈ ನೋಡಿದ್ರು.
ಹೌದು.
ಹರಳೈ ಎದ್ದು ತನ್ನ ಕಾಯಕ್ಕೆ ಬಿಟ್ಟು ನನಗೆ ಶರಣ ಮಾಡ್ಯಾನ ಅಂದ ಬಳಿಕ ಮಗ ನಾನು ಗೌರವ ಕೊಡ್ಬೇಕಂತ ಬಸವಣ್ಣ ಅವರು ಕುದುರೆ ಬಿಟ್ಟು ತೆಳಗಿಳಿದು ಅವರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿದ್ರು.
ಹಾ ಹಾ ಹೌದು.
ಆಗ ಹರಳೈಗೆ ಬಹಳ ವಜ್ಜೆ ಐತದ.
ಏನಾಗೈತ್ರಿ ಅಲ್ಲಿ? ಹಾ ಹಾ
ನಾನು ಶರಣಂತ ಅಷ್ಟೇ ಅಂದನು.
ಹೌದು.
ಬಸವಣ್ಣವರು ನಮಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿದ್ರು.
ಹಾ ಹಾ
ಇದು ಏನ ಕಾರಣ, ಇದರ ಋಣದ ಭಾರನ ಹೇಗ ತೀರಿಸಬೇಕು ಅಂತೇಳಿ ಹರಳಯ್ಯ ಚಿಂತೆ ಮಾಡ್ತಿದ್ದ, ಬಹಳ ಚಿಂತೆ ಮಾಡಿದ.
ಹೌದ್ರಿಪ್ಪ.
ಆಗ ಬಸವಣ್ಣವರು ಹರಳಯ್ಯಗ ಶರಣು ಶರಣಾರ್ಥಿಗಳ ಶರಣು ಶರಣಾರ್ಥಿಗಳು ಹಾಗೆ ಮಾಡಿಲ್ಲ.
ಹಾ ಹಾ
ಹರಳೈನಲ್ಲಿ ಅಷ್ಟೇ ಭಕ್ತಿ ಇತ್ತು, ಅಷ್ಟೇ ನಿ- ನಿಷ್ಠೆ ಇತ್ತು.
ಹೌದು.
ಅವ ಹರಳಯ್ಯ ಏನ್ ಮಾಡ್ತಿದ್ದ ಅಂದ್ರ,
ಏನ್ ಮಾಡ್ತಾ ಇದ್ರಿಪ್ಪ?
ಮುಂಜಾನೆ ಎದ್ದು ಜಳಕ ಮಾಡಿ ಭಗವಂತನ ಆರಾಧನೆ ಮಾಡ್ಬೇಕಾತಂದ್ರ ಅಂಗೈ ಒಳಗೆ ಲಿಂಗ ಇಟ್ಕೊಂಡು ಪೂಜೆ ಮಾಡೋ ಸಂದರ್ಭದಲ್ಲಿ ಆ ಲಿಂಗದೊಳಗೆ ಭಗವಂತನ ಕಾಣ್ತಾ ಇದ್ದಂತ.
ಹಾ ಹಾ ಏನಾತ್ರಿಪ್ಪ? ಲಿಂಗದ ಜೊತೆ ಮಾತಾಡ್ತಿದ್ದಂತ.
ಲಿಂಗದ ಜೊತೆ ಮಾತಾಡ್ತಾ ಇದ್ದ.
ಹೌದು.
ಆ ಲಿಂಗದ ಒಳಗೆ ಭಗವಂತನ ರೂಪ ದರ್ಶನ ಮಾಡ್ಕೊಂತ ಇದ್ದ ಹರಳಯ್ಯ.
ಹೌದು.
ಅಷ್ಟ ಸಾಮಾನ್ಯ ಅಲ್ಲ.
ಹಾ ಹಾ
ಇದು ಬಸವಣ್ಣವರು ಕೊಡ್ತಿತ್ತು.
ಹಾ ಹಾ
ನನಕ್ಕಿಂತ ಮೀರಿದಂತ ಭಕ್ತದ ನೀವ.
ಹೌದ್ರಿಪ್ಪ.
ಅಂಗೈಯಾಗ ಲಿಂಗದ ಜೊತೆ ಮಾಡುವಂತ ಶಕ್ತಿ, ಮಾತಾಡುವಂತ ಶಕ್ತಿ ಹರಳಯ್ಯಗದ.
ಹಾ ಹಾ ಹೌದು.
ಅದಕ್ಕೆ ಮ- ಬಸವಣ್ಣವರು ಶರಣು ಶರಣಾರ್ಥಿಗಳನ್ನು ಮಾಡಿದ್ರು.
ಹೌದು.
ಇಷ್ಟು ಮಾಡಿ ಬಸವಣ್ಣವರು ದಾಟಿ ಹೋದ್ರು.
ಹಾ ಹಾ
ಇವ ಹರಳೈ ತನ್ನ ಮನಿಗೆ ಹೋದ.
ಹೌದ್ರಿಪ್ಪ.
ಮನಿಗೆ ಹೋದ ಹರಳೈನ ಹೆಂಡತಿ ಕಲ್ಯಾಣಿ.
ಏನ್ ಮಾಡ್ಯಾರ್ರಿಪ್ಪ?
ತನ್ನ ಹೆಂಡತಿ ಕಲ್ಯಾಣಿ ಮುಂದೆ ಹೇಳ್ತಾನ, ಇಲ್ಲ ಗಿಡದ ನೆರಳಿ ಕುಂತ ನಾ ಕಾಯಕ ಮಾಡುವ ಸಂದರ್ಭದಲ್ಲಿ ಬಸವಣ್ಣವರು ಅಪ್ಪ ಬಸವಣ್ಣ ದಾಟಿ ಹೋಗ್ತಾ ಇದ್ದ.
ಹಾ ಹಾ.
ನಾ ಶರಣ ಮಾಡೀನಿ, ನನಗೆ ಶರಣ ಶರಣಾರ್ಥಿಗಳನ್ನು ಮಾಡಿದರು ಅವರು.
ಹೌದು.
ಈ ನನ್ನ ಮ್ಯಾಲ ಅವರು ಶರಣ ಮಾಡಿದ ಋಣದ ಬಹಳ ಬಹಳ ವಜ್ಜಾಗ್ಯದ.
ಅದನ್ನ ಹೆಂಗ ತೀರಿಸಬೇಕು?
ಅದನ್ನ ಯಾವ ರೀತಿ ಭಕ್ತಿ ಮಾಡಿ ತೀರಿಸಬೇಕು ಅಂತೇಳಿ ತನ್ನ ಹೆಂಡತಿ ಕಲ್ಯಾಣಿ ಮುಂದೆ ಹೇಳಿದ.
ಹೌದು.
ಆಗ ಕನ್ಯ ಹೆಂಡತಿ ಕಲ್ಯಾಣಿ ಹೇಳ್ತಾಳ,
ಏನ್ ಹೇಳ್ತಾರ್ರಿಪ್ಪ?
ಇದನ್ನ ತೀರಿಸ್ಬೇಕಾರ
ಹಾ ಹಾ.
ಇದೇನು ಸರಳದ ಮಾಡು ಮಾಡುದು ಬಹಳ ವಜ್ಜದ.
ಹೌದು.
ಇದೇನು ಬಾಳ ಎಲ್ಲಿ ಹೋಗಂಗಿಲ್ಲ, ಅದನ್ನು ತೀರಿಸುವಂತ ಉಪಾಯ ನಾನು ಹೇಳ್ತನು ಅಂತ ಹೇಳಿ ಕೆಸ್ ಕಲ್ಯಾಣಿ ಏನು ಹೇಳಿಲ್ಲ ಅಂದ್ರ, ಆ ಭಗವಂತಗೆ ಎರಡು ಪಾದರಾಕ್ಷಿ ಮಾಡೋನು ಅಂತ ಹೇಳಿದ್ರ.
ಹಾ. ಏನ್ ಹೇಳಿದ್ರಿಪ್ಪ? ಹೌದು.
ಅಲ್ಲ, ಏನ್ ಹೇಳ್ತಿ ಅಂದ.
ಹೌದು.
ಪಾದರಾಕ್ಷಿ ಮಾಡೋನು ಮಾಡೋ ಒಂದೇ ದಿನದಾಗ ಮಾಡಾಕ್ ಬರ್ತದ, ತೀರ್ಬೇಕಲ್ಲ ಅಂತ ಕೇಳಿದ ಅವ.
ಹಾ.
ಆಗ ಹೆಂಡತಿ ಕಲ್ಯಾಣಿ ಹೇಳ್ತಾಳ, ಹಾಗಿಲ್ಲ, ನನ್ನ ಎಡಗಾಡಿ ತೊಡಿ ಚರ್ಮ ತೆಗೆದು ಕೊಡ್ತನು, ಎಡಕಿನ ಪಾದರಾಕ್ಷಿ ಮಾಡು.
ಹೌದು. ಹಾ ಹಾ. ಹೌದು.
ನಿನ್ನ ಬಲಗಾಡಿ ತೊಡಿ ಚರ್ಮ ತಕ್ಕೊಂಡು ಬಲಕಿನ ಪಾದಕ್ಕೆ ಪಾದರಾಕ್ಷಿ ಮಾಡು.
ಹೌದು. ಹೌದು.
ಅದನ್ನ ಹೊತ್ಕೊಂಡು ಹೋಗಿ ಭಗವಂತಗೆ ಅರ್ಪಣೆ ಮಾಡಿ ಬಂದ್ರ ಆ ಋಣದ ಬಾರ ತೀರ್ತತಿ ಅಂತ ಹೇಳಿದ ಕಲ್ಯಾಣಿ.
ಹೌದ್ರಿಪ್ಪ.
ಆಗ ಇಬ್ರು ತಮ್ಮ ಅಸ್ತ್ರಗಳನ್ನ ಕೈಯಾಗ ಹಿಡ್ಕೊಂಡು ರೆಡಿ ಆದ್ರು.
ಹಾ ಹಾ.
ರೆಡಿ ಆದ್ರು. ಕಲ್ಯಾಣಿ ಕೇಳಿದ್ರು, ಯಾವ ರೀತಿ ತಡಿ ಚರ್ಮ ತೆಗಿಬೇಕು ನಾವು, ಆ ಭಗವಂತನ ಪಾದದ ಅಳತಿ ಬೇಕಲ್ಲ ಅಂತ ತನ್ನ ಗಂಡನ ಕೇಳಿದ್ರು.
ಏನ್ ಕೇಳಿದ್ರಿಪ್ಪ? ಹಾ. ಹೌದು.
ಆಗ ಹರಳ ಹೇಳ್ತಾನ, ಆ ಕಣ್ಣು ಮುಚ್ಚಿ ಭಗವಂತ ನಾಮ ಸ್ಮರಣೆ ಮಾಡು, ಅವನ ಪಾದ ನಿನ್ನ ತೊಡಿ ಮೇಲೆ ಮೂಡ್ತದ ಅಂತ ಹೇಳಿದ.
ಏನ್ ಹೇಳ್ತಾನ್ರಿಪ್ಪ? ಹೌದು. ಹೌದು.
ಕಣ್ಣು ಮುಚ್ಚಿ ಆ ಭಗವಂತ ನಾಮ ಸ್ಮರಣೆ ಮಾಡು, ಅವನ ಪಾದದ ಅಳತಿ ನಿನ್ನ ತೊಡಿ ಮೇಲೆ ಮೂಡ್ತದ, ಆಗ ಅದರ ಅದರಂತೆ ತಕೊಂಡ್ ಬಿಡು ಅಂತ ಹೇಳಿದ.
ಹಾ. ಹೌದು.
ಆಗಿಬ್ರು ಗಂಡ ಹೆಂಡ್ರು ಕೂಡ್ಕೊಂಡು ಆ ಬ- ಕಣ್ಣು ಮುಚ್ಚಿ ಭಗವಂತ ನಾಮಸ್ಮರಣೆ ಮಾಡಿ ತಮ್ಮ ತೊಡಿ ಚರ್ಮವನ್ನು ತೆಗೆದು ಪಾದರಾಕ್ಷಿ ಒಳ್ಳೆ ಪಾದರಾಕ್ಷಿ ಮಾಡಿದ್ರು.
ಹೌದು. ಹಾ. ಹೌದು.
ಪಾದರಾಕ್ಷಿ ಮಾಡಿಕೊಂಡು ಆ ಬಸವಣ್ಣವರು ಇರುವಂತ ಒಂದು ಕಲ್ಯಾಣ ಆ ಪಟ್ಟಣಕ್ಕೆ ಹೋದ್ರು.
ಹಾ. ಪಟ್ಟಣದಲ್ಲಿ ಹೌದು.
ಆಗ ತಮ್ಮ ತಲೆ ಮೇಲೆ ಉಟ್ಕೊಂಡು ಆ ಭಗವಂತ ನಾಮಸ್ಮರಣೆ ಮಾಡ್ಕೊಂತ ಹೋಗ್ತಾ ಇದ್ರು. ಆಗ ಬಸವಣ್ಣವ್ರು ನೋಡಿದ್ರು, ಅವಂಗೂ ಗುರ್ತಾತು, ಹೇಗೆ ಮಾಡ್ಯಾರ ಅನ್ನೋದು ಗುರ್ತಾತು.
ಹೌದು. ಹಾ ಹಾ. ಹೌದು.
ಆಗ ಬಸವಣ್ಣವರು ಒಳ್ಳೆ ಗೌರವ ಕೊಟ್ಟು ಆ ಪಾದರಾಕ್ಷಿನ ತಂದು ಆ, ಇಟ್ಟು ಕ್ಯಾಸ ಇನ್ನ ಪೂಜೆ ಆಗ್ತಾವು.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅಂತ ಒಂದು ಶರಣರು ಎಷ್ಟೋ ಮಂದಿ ಇಡೀ ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ಕಡೆ ಭಗವಂತ ಎಲ್ಲಾ ಶರಣರು ಅದಾರ.
ಹಾ ಹಾ. ಹೌದು. ಹಾ ಹಾ.
ಹರಳಯ್ಯ ಆಯ್ತು, ಕಲ್ಯಾಣಿ ಆಯ್ತು, ಮಾಚಯ್ಯ ಮಡಿವಾಳ ಮಾಚಯ್ಯ ಆಯ್ತು, ಇಂಥವ್ರು ಎಷ್ಟೋ ಮಂದಿ ಅದಾರ.
ಹೌದು. ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಈ ದಾರಿ ಒಳಗ ನಾವು ಹೋದಿದ್ದ ಅಂತಂದ್ರ ಅಂತ ಮಾಡಿದಂತವ್ರನ್ನ ಒಂದು ನಾವು ನೆನಪು ಮಾಡ್ಕೊಂಡವ್ರು ಗುಣಗಾನ ಮಾಡಿದ್ದ ಅಂತಂದ್ರ ಹುಟ್ಟಿದಕ್ ಸ್ವಾರ್ಥಕ ಆಗ್ತದ.
ಹಾ ಹಾ. ನಾವು ಹುಟ್ಟಿದಕ್ಕ
ಇಂಥ ವಿಷಯಗಳನ್ನ ಕುಂತ ಕೇಳಿದವ್ರ ಜನ್ಮ ಪಾವನ ಆಗ್ತದ.
ಹೌದು. ಹಾ.
ಹಾ.
ಹೇಳಿದವರು ಜನ್ಮ ಪಾವನ ಆಗ್ತದ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಈ ಡೊಳ್ಳಿನ ಪದ ಆತು, ಕೀರ್ತನ ಆತು, ಭಜನೆಗಳಾಯ್ತು.
ಹೇಳ್ರಿ ಸರ. ಹೌದು.
ಹಾಗೆ ಆ ಹಿಂದಿನ ಕಾಲದಿಂದ ಬಂದಂತ ಈ ಸಂಪ್ರದಾಯ ಈಗೇನಾಗಿಲ್ಲ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ನಾವು ಮಾಡಾಕತ್ತೀವಿ ಅಂದ ಬಳಕ ಆ ಒಳ್ಳೆ ಮಾರ್ಗದಲ್ಲಿ ಹೋಗ್ಬೇಕಾಗ್ತದ.
ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ನಾವು ಡೊಳ್ಳಿನ ಪದ ಹಾಡಕತ್ತೀವಿ, ಅವರು ಡೊಳ್ಳಿನ ಪದ ಹಾಡಕತ್ತಾರ ಅಂತ ತಿಳ್ಕಸ ಹಂಗೇನೆ ಸಿಕ್ಕಂಗ ಹಾಡಿದ್ರೆ ಸರಿ ಆಗಂಗಿಲ್ಲ.
ಹಾ. ಹೌದು.
ಆ ಆ ಭಗವಂತ ನಾಮಸ್ಮರಣೆ, ಆ ತಾಯಿಯ ನಾಮಸ್ಮರಣೆ ಆಯ್ತು.
ಹೌದು.
ಆ ಆ ಭಗವಂತಗೂ ಮುಟ್ಟಬೇಕದ ಅರ್ಪಣೆ ಆಗ್ಬೇಕು.
ಹಾ ಹಾ.
ನಾವು ಮಾಡುವಂತ ಆ ಪದ್ಯಗಳ, ಹಾಡುವಂತ ವಿಷಯಗಳಾಯ್ತು, ಮಾತಾಡುವಂತ ಮಾತುಗಳಾಯ್ತು, ಆ ಎಲ್ಲರಿಗೆ ಆನಂದ ಆತಂದ್ರ ಭಗವಂತಗ್ ಮುಟ್ಟಿದಂಗದು.
ಹೌದು. ಹೌದು.
ಹೌದಿಲ್ಲ?
ಹಾ.
ಇಲ್ಲಿ ಏನು ಕುಂತಿರ್ತಾರಲ್ಲ ಅವ್ರ ಮನಸ್ಸಿಗೆ ಆನಂದ ಅಂತಂದ್ರ ಅದು ಭಗವಂತಗ ಮುಟ್ಟಿದಂಗ ಅದ.
ಹಾ ಹಾ. ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಆ ಅದಕ್ಕೆ ತಮ್ಮ ನೋಡ್ತಕ್ಕಂಥ ನೋಟ, ನಾವು ಮಾತಾಡ್ತಕ್ಕಂಥ ಮಾತ ಜನರ ಆತ್ಮದಲ್ಲಿರುವಂತ ಪ್ರಯತ್ನ ಮಾಡಿ ಒಂದು ಪ್ರಶಸ್ತಿ ಪ್ರಮೋಷನ್ ಅವರೇ ಕೊಡ್ತಾರ.
ಹೌದು.
ಹೌದಿಲ್ಲ? ಅದು ತಕೊಂಡು ಹೋಗುವಂತ ವಸ್ತು ಅಲ್ಲ.
ಹೌದು. ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಬಹಳ ಮಾತಾಡಿ ದೈವಕ್ಕೆ ಹೋಗೋದು ಬೇಡ.
ಬೇಡ.
ಬೆಳಗಿನ ಟೈಮ್ ಬಂದದ, ಇನ್ನೊಂದ್ ಎರಡು ನೋಡಿ ಹಾಡಿ
ಹಾ ಹಾ. ನಮಗೊಂದ್ ಸವಾಲ್ ಸಿಕ್ಕಾವ್ರಿ,
ಆ ಒಂದೊಂದು ಸವಾಲುಗಳನ್ನ ಓದ್ ಹೇಳ್ಬಿಡಿ.
ಓದ್ ಹೇಳ್ರಿ.
ಸರ್ ಕಮಿಟಿ ಸರ್ ಎಲ್ಲಾರ ತೆಗಿ ತೆಗೆದುಕೊಡ್ರಿ ಮತ್ತೆ.
ಎದ್ದಾರ.
ಎಷ್ಟನೇ ಸವಾಲ್ ರೀ ಅದ?
ಸವಾಲ್ ಹೇಳಿ ಬಿಡುದ. ಸೂರ್ಯಚಂದ್ರ ಫೈನಲ್ ಸವಾಲ್ ಇದೆ. ಸೂರ್ಯಚಂದ್ರ ಲಾಸ್ಟ್ ನೋಡಿ, ಆರನೇ ಐದನೇ ಸವಾಲ್.
ಸರ್ ಐದನೇ ಸವಾಲ್ ನೋಡ್ರಿ ಅದ. ಅವ್ರ ಸವಾಲ್ ಏನೈತಪ್ಪ ಅಂತಂದ್ರ ಆ ಪ್ರಶ್ನೆ ಚೀಟಿ ಐತ್ರಿ ಅದು ನೋಡ್ರಿ. ಸೂರ್ಯ ಚಂದ್ರರು ಅಸ್ತಂಗತರಾದಾಗ ಕತ್ತಲು ತುಂಬಿದ ಭೂಮಿ ಅಂತಾಗುತ್ತದೆ ಅಂತ ಇದು ಆ- ಐದನೇ ಸವಾಲ್ ರೀ ಅದು.
ಏನಾಗುತ್ತದೆ ಭೂಮಿ ಅಂತ?
ಭೂಮಿ ಅಂತಾಗುತ್ತದೆ. ಇದು ಪುರಾಣ ಕ್ರಿಸ್ ಬ್ರಹ್ಮ ವಿವರ್ತ ಭಾಗ ಎರಡು ಪುಟ ಸಂಖ್ಯೆ ಎರಡ್ನೂರ ಎಪ್ಪತ್ತೆರಡು ರೀ. ಪುಟ ಪೇಜ್ ಹುಡ್ಕೊರಿ ಇನ್ನೊಂದ್
ಜನಾರ್ದನ.
ಹ್ಮ್. ಜನಾರ್ದನನೇ ಅಂತ ಒಂದು ಪ್ರ- ಒಂದು ಪ್ರಶ್ನೆ ಇದ್ರೆ ಅವ್ರದ ಎಷ್ಟು ಮೂರನೇದಲ್ಲ ಅದು ನಾಲ್ಕನೇದು ನಾಲ್ಕನೇ ಸವಾಲ. ಜನಾರ್ದನನೇ ನೀನು ನನಗೆ ಅದನ್ನು ಹೇಳು ಅಂತ ಹೇಳಿ ಕೆಲಸ ಒಂದು ಪ್ರಶ್ನೆ ಹಾಕಿದ್ರು. ಪದ್ಮ ಪುರಾಣ ಭಾಗ ಮೂರು ಪುಟ ಪೇಜ ಎರಡ್ನೂರ ಒಂದೂರ ಎಪ್ಪತ್ತೊಂದನೇ ಪುಟ ಪೇಜ್ ಆಗೈತೆ ನೋಡ್ರಿ ಇದು. ಸರ್ ನೋಡಿ ಬರ್ರಿ ಪ್ರಶ್ನೆ ಚೀಟಿ ತಗೊಂಬರ್ರಿ. ಜನಾರ್ದನನೇ ನೀನು ನನಗೆ ಅಂತ ಆಗ ಅಡಿಕೆ ಕೇಳ್ಯಾರ ಅವ್ರ, ನೋಡ್ಕೊಬರ್ರಿ.
ಅದನ್ನ ಹೇಳು,
ಹೋದ್ರಿ ಹೋದ್ರಿ ಹೋದ್ರಿ.
ಜನಾರ್ದನನೇ ನೀನು ನನಗೆ ಅದನ್ನು ಹೇಳು ಐತ್ರಿ,
ನನಗೆ ಏನನ್ನ ಹೇಳು, ಅದನ್ನ ಹೇಳು.
ಅದನ್ನು ಹೇಳು.
ಇನ್ನೊಂದು ತೋರಿ ಸರ್, ಇನ್ನೊಂದು ತೋರಿ. ಸೂರ್ಯಚಂದ್ರರು ಸರ್, ಇನ್ನೊಂದು ತೋರಿ. ಐದನೇ ಸವಾಲ. ಸೂರ್ಯಚಂದ್ರರು ಅಸ್ತಂಗತರಾದಾಗ ಕತ್ತಲು ತುಂಬಿದ ಭೂಮಿ ಅಂತಾಗುತ್ತದೆ.
ಏನಂತ ಗೊತ್ತದೆ ಭೂಮಿ ಅಂತ.
ಭೂಮಿ ಅಂತಾಗುತ್ತದೆ. ಅದೊಂದು ತೋರಿ, ಇನ್ನೊಂದು ತೋರಿ ಸರ್.
ಸೂರ್ಯನಿಗೂ ಶಿವನಿಗೂ
ಸರ್ ಪ್ರಶ್ನೆ ಏನ್ ನೋಡ್ರಿ ಅದ ಸೂರ್ಯನಿಗೆ ಏನಂದ?
ಸೂರ್ಯನಿಗೂ
ಸೂರ್ಯನಿಗೂ ಯಾವನಿಗೂ ಏನವೇ ಇಲ್ಲ.
ಹ್ಮ್.
ಏನಿಲ್ಲ.
ಸೂರ್ಯನಿಗೂ ಯಾವನಿಗೆ ಏನೇ ಏನವೇ ಇಲ್ಲ ಅಂತಂದ್ರೆ, ಸೂರ್ಯನಿಗೂ ಯಾವನಿಗೂ ಅಂದ್ರೆ ಶಿವನಿಗೂ ಏನವೇ ಇಲ್ಲ, ಭೇದವೇ ಇಲ್ಲ. ಮತ್ಸ್ಯ ಪುರಾಣ ಭಾಗ ಒಂದು ಎರಡು ಹನ್ನೊಂದು ಪುಟ ಸರ್. ತೋರಿ.